ಈ ವರ್ಷದ ಆದಿಯಲ್ಲಿ ಅಂದರೆ ಮಾರ್ಚ್ 29, 2025ರಂದು ಶನಿ ತಾನು ಇದುವರೆಗೂ ಇದ್ದ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಗೆ ಪ್ರವೇಶ ಮಾಡುತ್ತಾನೆ. ತಾರೀಕು 14 ಮೇ 25ರಂದು ಗುರು ತಾನು ಇದುವರೆಗೂ ಇದ್ದ ವೃಷಭ ರಾಶಿಯನ್ನು ಬಿಟ್ಟು ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತಾನೆ. ರಾಹು ಕೇತುಗಳು 20 ಮೇ 25ರಂದು ತಾವು ಇದುವರೆಗೂ ಇದ್ದ ಮೀನಕನ್ಯಾ ರಾಶಿಯನ್ನು ಬಿಟ್ಟು ಕುಂಭಸಿಂಹ ರಾಶಿಗೆ ಪ್ರವೇಶ ಮಾಡುತ್ತಾರೆ. ಈ ವರ್ಷದ ಆರಂಭದಲ್ಲೇ ಮಕರ ರಾಶಿಗೆ ಸಾಡೆಸಾತಿ ಶನಿಯಿಂದ ಮುಕ್ತಿ ದೊರೆತು. ಈ ರಾಶಿಯವರು ಗ್ರಹಣ ಬಿಟ್ಟ ಸೂರ್ಯನಂತೆ ಪ್ರಕಾಶಿಸುತ್ತಾರೆ. ಮೇಷರಾಶಿಗೆ ಸಾಡೆಸಾತಿ ಶನಿ ಪ್ರಾರಂಭ. ಸಿಂಹ ರಾಶಿಗೆ ಅಷ್ಟಮ ಶನಿ ಪ್ರಾರಂಭ. ವೃಶ್ಚಿಕ ರಾಶಿಗೆ ಪಂಚಮ ಶನಿ ಪ್ರಾರಂಭ. ಈ ವರ್ಷದ ಅದೃಷ್ಟದ ರಾಶಿಗಳು ವೃಷಭ, ತುಲಾ, ಧನಸ್ಸು, ಮಕರ. ಮಧ್ಯಮ ಫಲದ ರಾಶಿಗಳು ಮೇಷ, ಮಿಥುನ, ಸಿಂಹ, ಕನ್ಯಾ, ಕುಂಭ. ಯಾವ ಗ್ರಹಗಳ ಬಲವೂ ಇಲ್ಲದ ರಾಶಿಗಳು kataka, ವೃಶ್ಚಿಕ, ಮೀನ. ದ್ವಾದಶ ರಾಶಿಗಳ ಗೋಚಾರ ಫಲ. ಬನ್ನಿ ಈಗ ಶನಿ ಬದಲಾವಣೆಯಿಂದ ಕನ್ಯಾ ರಾಶಿಯ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ಶನಿಯ ಬದಲಾವಣೆ 2025ರ ಸಮಯದಲ್ಲಿ ಕನ್ಯಾರಾಶಿ ಸ್ಥಳೀಯರು ಶನಿ ತಮ್ಮ ಏಳನೇ ಮನೆಗೆ ತೆರಳಿ ಐದನೇ ಮತ್ತು ಆರನೇ ಮನೆಗಳನ್ನು ಆಳುತ್ತಾರೆ. ಈ ಅವಧಿಯು ದೀರ್ಘಕಾಲೀನ ಸಹಭಾಗಿತ್ವವನ್ನು ಒತ್ತಿ ಹೇಳುತ್ತದೆ. ಇದು ಪ್ರೇಮ ವಿವಾಹದ ಅವಕಾಶಗಳಿಗೆ ಕಾರಣವಾಗಬಹುದು. ನೀವು ಪ್ರಸ್ತುತ ಸಂಬಂಧದಲ್ಲಿದ್ದರೆ ಅದು ಮದುವೆಗೆ ದಾರಿ ಮಾಡಿಕೊಡುತ್ತದೆ. ಮದುವೆ, ವ್ಯವಹಾರ ಪ್ರಯತ್ನಗಳು ಅಥವಾ ಇತರ ಅಗತ್ಯ ವಿಷಯಗಳಿಗೆ ಬ್ಯಾಂಕುಗಳಿಂದ ಸಾಲಗಳನ್ನು ಹುಡುಕುವುದು ಈ ಹಂತದಲ್ಲಿ ಫಲಪ್ರದವಾಗಬಹುದು. ಈ ಸಮಯದಲ್ಲಿ ವ್ಯಾಪಾರ ಪಾಲುದಾರರೊಂದಿಗಿನ ಸಂಬಂಧವನ್ನು ಪೋಷಿಸುವುದು ಬಹಳ ಮುಖ್ಯ. ಒಂಬತ್ತನೇ, ಮೊದಲ ಮತ್ತು ನಾಲ್ಕನೇ ಮನೆಗಳ ಮೇಲೆ ಶನಿಯ ಪ್ರಭಾವವು ವ್ಯಾಪಕವಾದ ಪ್ರವಾಸಗಳಿಗೆ ಸಾಧ್ಯತೆಗಳನ್ನು ಸೂಚಿಸುತ್ತದೆ. ಇದು ದನಿವರಿಯಾದರೂ ಮಾನಸಿಕ ಶಾಂತಿಯನ್ನು ತರಬಹುದು. ಜುಲೈನಿಂದ ನವೆಂಬರ್ವರೆಗೆ ಕುಟುಂಬ ಸದಸ್ಯರಲ್ಲಿ ಅಪಶ್ರುತಿ ಇರಬಹುದು. ಇದು ಮನೆಯ ವಾತಾವರಣದ ಮೇಲೆ ಪರಿಣಾಮ ಬೀರುತ್ತದೆ. ಈ ಹಂತದಲ್ಲಿ ಸಂದರ್ಭಗಳ ತಾಳ್ಮೆ ಮತ್ತು ಸ್ಪರ್ಶ ನಿರ್ವಹಣೆ ಅಗತ್ಯವಾಗಿರುತ್ತದೆ. ಸಾಗಣೆಯು ದೀರ್ಘಕಾಲೀನ ಹೂಡಿಕೆಗಳು ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರೋದ್ಯಮಗಳಿಗೆ ಒಲವು ತೋರುತ್ತದೆ. ವೈವಾಹಿಕ ಸಂಬಂಧಗಳಲ್ಲಿನ ಏರಿಳಿತಗಳು ಉದ್ಭವಿಸಬಹುದು. ನಿರಂತರ ವೈವಾಹಿಕ ಸಂತೋಷಕ್ಕೆ ಪ್ರಾಮಾಣಿಕತೆ ಮತ್ತು ನಿಷ್ಠೆಯನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಆರನೇ ಮನೆಯಲ್ಲಿ ಶನಿಯ ಉಪಸ್ಥಿತಿಯು ಶಿಸ್ತು, ದಿನಚರಿ ಮತ್ತು ಕೆಲಸಕ್ಕೆ ಕ್ರಮಬದ್ಧವಾದ ವಿಧಾನವನ್ನು ಹೆಚ್ಚಿಸುತ್ತದೆ. ಈ ಸ್ಥಾನವು ಕಠಿಣ ಪರಿಶ್ರಮ ಮತ್ತು ಸವಾಲುಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಸಾಮರ್ಥ್ಯವನ್ನು ಬೆಂಬಲಿಸುತ್ತದೆ. ನಿಮ್ಮ ಶ್ರದ್ಧೆ ಮತ್ತು ನಿಖರವಾದ ಪ್ರಯತ್ನಗಳಿಗಾಗಿ ನೀವು ಮೇಲಧಿಕಾರಿಗಳು ಮತ್ತು ಸಹೋದ್ಯೋಗಿಗಳಿಂದ ಮಾನ್ಯತೆ ಪಡೆಯುತ್ತೀರಿ. ಜವಾಬ್ದಾರಿಗಳನ್ನು ವಿಸ್ತರಿಸಲು, ಸವಾಲಿನ ಯೋಜನೆಗಳನ್ನು ತೆಗೆದುಕೊಳ್ಳಲು ಅಥವಾ ಹೊಸ ಉತ್ಪಾದಕತೆಯನ್ನು ಹೆಚ್ಚಿಸುವ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಇದು ಅತ್ಯುತ್ತಮ ಸಮಯ. ಮೇವರೆಗೆ ಒಂಬತ್ತನೇ ಮನೆಯ ಮೂಲಕ ಗುರುಗ್ರಹದ ಸಾಗಣೆಯು ವೃತ್ತಿ ಪ್ರಗತಿ ಮತ್ತು ಸಾಗರೋತ್ತರ ಅಥವಾ ಸ್ಥಳಾಂತರ ಆಧಾರಿತ ಕೆಲಸಕ್ಕೆ ಅವಕಾಶಗಳನ್ನು ತೆರೆಯುತ್ತದೆ. ತಜ್ಞರೊಂದಿಗೆ ನೆಟ್ವರ್ಕಿಂಗ್ ಮತ್ತು ಅವರ ಮಾರ್ಗದರ್ಶನವನ್ನು ಹುಡುಕುವುದು ವೃತ್ತಿಪರ ಬೆಳವಣಿಗೆಯನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ.
ಮೇ ನಂತರ 10ನೇ ಮನೆಗೆ ಗುರುಗ್ರಹದ ನಡೆ ವೃತ್ತಿಜೀವನದ ಯಶಸ್ಸು, ನಾಯಕತ್ವದ ಗುಣಗಳು ಮತ್ತು ಪ್ರಗತಿಯನ್ನು ತರುತ್ತದೆ. ರಿಯಲ್ ಎಸ್ಟೇಟ್, ಆಸ್ತಿ ನಿರ್ವಹಣೆ ಮತ್ತು ಸಲಹಾ ವೃತ್ತಿಪರರು ವಿಶೇಷವಾಗಿ ಗುರುಗ್ರಹದ ಆಶೀರ್ವಾದದಿಂದ ಪ್ರಯೋಜನ ಪಡೆಯುತ್ತಾರೆ. ವರ್ಷದುದ್ದಕ್ಕೂ ಕನ್ಯಾರಾಶಿ ಸ್ಥಳೀಯರು ತಮ್ಮ ದೀರ್ಘಕಾಲೀನ ಗುರಿಗಳೊಂದಿಗೆ ಹೊಂದಾಣಿಕೆ ಮಾಡುವ ಪ್ರಚಾರಗಳು, ವರ್ಗಾವಣೆಗಳು ಅಥವಾ ಉದ್ಯೋಗ ಕೊಡುಗೆಗಳನ್ನು ನಿರೀಕ್ಷಿಸಬಹುದು. ವರ್ಷದ ದ್ವಿತೀಯಾರ್ಧ ಗುರು ಮಿಥುನ ಮತ್ತು kataka ಮೂಲಕ ಸಾಗುವುದರಿಂದ ನಿಮ್ಮ ವೃತ್ತಿಪರ ಜೀವನದಲ್ಲಿ ಹೊಸ ಗುರಿಗಳು ಮತ್ತು ವಿಶ್ವಾಸವನ್ನು ಪ್ರೇರೇಪಿಸುತ್ತದೆ. ಹೊಸ ಪಾತ್ರಗಳು ಅಥವಾ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ನೀವು ಸಿದ್ಧರಾಗಿರುತ್ತೀರಿ. ಪ್ರಭಾವಿ ವ್ಯಕ್ತಿಗಳೊಂದಿಗೆ ನೆಟ್ವರ್ಕಿಂಗ್ ಮತ್ತು ಸಕಾರಾತ್ಮಕ ಸಂಬಂಧಗಳನ್ನು ಬೆಳೆಸಲು ಇದು ಅತ್ಯುತ್ತಮ ಸಮಯವಾಗಿದೆ. ಇದು ಹೊಸ ಅವಕಾಶಗಳು ಅಥವಾ ಮಾರ್ಗದರ್ಶನಕ್ಕೆ ಕಾರಣವಾಗಬಹುದು. ವ್ಯವಸ್ಥಾಪಕ ಅಥವಾ ನಾಯಕತ್ವದ ಪಾತ್ರಗಳಲ್ಲಿರುವವರು ತಮ್ಮ ನಾಯಕತ್ವದ ಕೌಶಲ್ಯಗಳು ಸುಧಾರಿಸುವುದನ್ನು ನೋಡುತ್ತಾರೆ, ಅವರ ತಂಡಗಳಿಗೆ ಯಶಸ್ಸಿನತ್ತ ಮಾರ್ಗದರ್ಶನ ನೀಡಲು ಅನುವು ಮಾಡಿಕೊಡುತ್ತದೆ. ಪರಿಹಾರ: ಮನೆದೇವರ ಆರಾಧನೆ ಮಾಡಿ.